ಹದಿಮೂರನೇ ವಯಸ್ಸಿನಲ್ಲಿಯೇ ಹೀರೋಯಿನ್ ಆದ್ರು. ಇವರ ಮೊದಲ ಸಿನಿಮಾವೇ ಬಿಗ್ ಹಿಟ್ ಆಯ್ತು. ಅಪ್ಪಟ ಕನ್ನಡದ ಈ ನಟಿ ಬಾಲ್ಯದಲ್ಲಿಯೇ ಬಣ್ಣ ಹಚ್ಚಿದ್ದಾರೆ. ಈಗಲೂ ಈ ನಟಿಗೆ ಬಹಳ ಡಿಮ್ಯಾಂಡ್ ಇದೆ. ಈ ನಟಿಗೆ ಆಗಸ್ಟ್ ಹದಿನಾಲ್ಕು ತುಂಬಾನೇ ವಿಶೇಷ. ಹಾಗಂತ ವಯಸ್ಸೆಷ್ಟು ಅಂತ ಕೇಳ್ಬೇಡಿ. ನಾವ್ ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಎಂಬತ್ತಾರರ ಪಡ್ಡೆ ಹುಡುಗರ ಕನಸಿನ ಬೆಡಗಿ ಸುಧಾರಾಣಿ ಬಗ್ಗೆ. ಎಸ್, ಸ್ಯಾಂಡಲ್ವುಡ್ನ ಎಲ್ಲರ ಅಚ್ಚುಮೆಚ್ಚಿನ ನಟಿ ಸುಧಾರಾಣಿ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಸ್ಯಾಂಡಲ್ವುಡ್ನಲ್ಲಿ ಬಾಲನಟಿಯಾಗಿಯೇ ಬಂದ್ರು. ರಂಗನಾಯಕಿ, ಕಳ್ಳ ಕುಳ್ಳಿ, ಕಿಲಾಡಿ ಕಿಟ್ಟು, ಅನುಪಮ, ಭಾಗ್ಯವಂತ ಸಿನಿಮಾದಲ್ಲಿ ಬಾಲನಟಿಯಾಗಿಯೇ ಅಭಿನಯಿಸಿದ್ರು. ಬೇಬಿ ಜಯಶ್ರೀ ಆಗಿದ್ದ ಇವರು ಬಾಡದ ಹೂ ಸಿನಿಮಾ ಹೊತ್ತಿಗೆ ಸುಧಾ ಅಂತ ಹೆಸರು ಬದಲಾಗಿತ್ತು. ಅಭಿಮಾನಿಗಳು ರಾಣಿ ಅನ್ನೋ ಪಟ್ಟ ನೀಡಿದ್ರು. ಎರಡೂ ಸೇರಿ ಸುಧಾರಾಣಿ ಅನ್ನೋ ಹೊಸ ನಾಮಕರಣವಾಯಿತು. ಸುಧಾರಾಣಿಗೆ ಹದಿಮೂರನೇ ವಯಸ್ಸಿಗೆ ಒಂದು ಅವಕಾಶ ಹುಡುಕಿ ಬಂತು. ಅದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆದಂತಹ ಆನಂದ್ ಸಿನಿಮಾ. ಈ ಸಿನಿಮಾ ಮೂಲಕ ದೊಡ್ಡಮನೆಯ ಹಿರಿಯ ಮಗ ಶಿವರಾಜ್ ಕುಮಾರ್ ಎಂಟ್ರಿ ಆದ್ರು. ಆಗ ಶಿವಣ್ಣನಿಗೆ ಜೋಡಿಯಾದ ಹುಡುಗಿಯೇ ಸುಧಾರಾಣಿ. ಹೆಚ್ಚು ಕಡಿಮೆ ನೂರೈವತ್ತು ಸಿನಿಮಾಗಳಲ್ಲಿ ನಟಿಸಿ ಖ್ಯಾತಿ ಗಳಿಸಿದ್ದಾರೆ. ಈ ನಟಿ ಈಗಲೂ ಯಂಗಾಗಿಯೇ ಕಾಣಿಸ್ತಾರೆ. ಸುಧಾರಾಣಿ ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತುಳು, ಮಲಯಾಳಂ, ತಮಿಳು ಸಿನಿಮಾಗಳಲ್ಲೂ ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಆದ್ರೆ ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿಯೇ ನಟಿಸಿದ್ದಾರೆ. ಇಲ್ಲಿಯೇ ಉಳಿದು ಇನ್ನು ಸಿನಿಮಾ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ವಯಸ್ಸಾಗೋದೇ ಇಲ್ಲ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಆಗಸ್ಟ್ ಹದಿನಾಲ್ಕರಂದು ಜನಿಸಿದ ಇವರು ಐವತ್ತೊಂದು ವರ್ಷಗಳನ್ನ ಪೂರೈಸಿ ಐವತ್ತೆರಡನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಇವರ ಲುಕ್ಕು ನಾನು ಹೇಳ್ತಾ ಇರೋ ನಂಬರ್ಗೂ ಮ್ಯಾಚೇ ಆಗ್ತಿಲ್ಲ ಅಲ್ವಾ? ಎಸ್, ಈಗಲೂ ಕೂಡ ಚಿರ ಯುವತಿಯಂತೆ ಸುಧಾರಾಣಿ ಕಾಣಿಸ್ತಾ ಇದ್ದಾರೆ. ಅಷ್ಟು ಸುಂದರವಾಗಿಯೇ ಇದ್ದಾರೆ. ಸುಧಾರಾಣಿ ನಾಯಕಿಯಾಗಿ ಆನಂದ್ ಚಿತ್ರದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ರು. ಪಂಚಮವೇದ ಹಾಗೂ ಮೈಸೂರು ಮಲ್ಲಿಗೆ ಚಿತ್ರದಲ್ಲಿ ಸುಧಾರಾಣಿ ಅದ್ಭುತವಾಗಿಯೇ ಅಭಿನಯಿಸಿದ್ರು. ಹಾಗಾಗಿಯೇ ಈ ಎರಡು ಚಿತ್ರದ ಅದ್ಭುತ ಅಭಿನಯಕ್ಕಾಗಿಯೇ ಎರಡು ಸಲ ರಾಜ್ಯ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದಾರೆ. ದೇವತಾ ಮನುಷ್ಯ ಚಿತ್ರದಲ್ಲಿ ರಾಜ್ಕುಮಾರ್ ಜೊತೆಗೆ ಸುಧಾರಾಣಿ ನಟಿಸಿದ್ದಾರೆ. ಈ ಚಿತ್ರದ ನಿನ್ನಂತ ಅಪ್ಪ ಇಲ್ಲ ಹಾಡು ಹೆಚ್ಚು ಫೇಮಸ್ ಆಗಿತ್ತು. ರಾಜ್ ಜೊತೆಗೆ ಈ ಹಾಡಿನಲ್ಲಿ ಸುಧಾರಾಣಿ ತುಂಬಾನೇ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಅಪ್ಪ ಮಗಳ ಬಾಂಧವ್ಯದ ಅದ್ಭುತ ಚಿತ್ರಣದಂತೆ ಇದು ಕಾಣಿಸ್ಕೊಂಡಿತ್ತು. ಇತ್ತೀಚಿನ ಅಪ್ಡೇಟ್ಸ್ ಹೇಳ್ಬೇಕಂದ್ರೆ ದೊಡ್ಡಮನೆಯ ಯುವ ರಾಜ್ಕುಮಾರ್ ಅಭಿನಯದ ಯುವ ಚಿತ್ರದಲ್ಲಿ ನಟಿಸಿದ್ರು. ಇವನ ಅಮ್ಮನಾಗಿಯೇ ನಟಿಸಿ ಎಲ್ಲರ ಗಮನ ಸೆಳೆದಿದ್ರು. ಅಚ್ಯುತ್ ಕುಮಾರ್ ಇವರಿಗೆ ಜೋಡಿಯಾಗಿದ್ರು. ಹೀಗೆ ಸಿನಿ ಜರ್ನಿ ಅಷ್ಟೇ ವಿಶೇಷವಾಗಿಯೇ ಸಾಗ್ತಾ ಇದೆ. ಜೊತೆಗೆ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ನಲ್ಲಿ ಒಂದು ಒಳ್ಳೆ ರೋಲ್ ಮಾಡ್ತಿದ್ದಾರೆ. ಇದೇ ಸೀರಿಯಲ್ ನಲ್ಲಿಯೇ ಭರತನಾಟ್ಯವನ್ನು ಕೂಡ ಮಾಡಿ ಸೀರಿಯಲ್ ಪ್ರೇಮಿಗಳಿಗೂ ಇಷ್ಟ ಆಗಿದ್ದಾರೆ. ಸುಧಾರಾಣಿ ಡಬ್ಬಿಂಗ್ ಕಲಾವಿದೆಯಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಕೆಲವು ಸಿನಿಮಾಗಳಿಗೆ ಇವರು ಡಬ್ ಕೂಡ ಮಾಡಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಚಿತ್ರದ ಬಾಲಿವುಡ್ ನಟಿ ರವಿ ಟಂಡನ್ ಪಾತ್ರಕ್ಕೆ ಸುಧಾರಾಣಿ ಅವರೇ ಡಬ್ಬಿಂಗ್ ಮಾಡಿದ್ರು. ಇದೇ ರೀತಿ ಈ ಮೊದಲು ನಟಿ ಮೀನಾ ಪಾತ್ರಕ್ಕೂ ಕೂಡ ಸಿಂಹಾದ್ರಿ ಸಿಂಹ ಚಿತ್ರದಲ್ಲಿ ಡಬ್ ಮಾಡಿದ್ರು. ಮೊನಾಲಿಸಾ ಚಿತ್ರ ಸದಾ ಪಾತ್ರಕ್ಕೂ ಡಬ್ ಮಾಡಿದ್ದು ಸುಧಾರಾಣಿ ಅವರೇ. ಹೀಗೆ ಒಟ್ಟು ಏಳು ಚಿತ್ರಕ್ಕೆ ಸುಧಾರಾಣಿ ಡಬ್ಬಿಂಗ್ ಮಾಡಿದ್ದಾರೆ. ಒಟ್ಟಾರೆ ಕನ್ನಡದ ಈ ನಟಿ ಈಗಲೂ ಆಕ್ಟಿವ್ ಆಗಿದ್ದಾರೆ. ಸಿನಿಮಾ ಮತ್ತು ಸೀರಿಯಲ್ ಮಾಡ್ತಾನೆ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಕನ್ನಡದ ಚಿರ ಯುವತಿ ಸುಧಾರಾಣಿ ಅವರಿಗೆ ನಮ್ಮ ಕಡೆಯಿಂದಲೂ ಹುಟ್ಟುಹಬ್ಬದ ಶುಭಾಶಯಗಳು.